ಯಲ್ಲಾಪುರ ಶಾಸಕ ಶಿವರಾಮ್ ಹೆಬ್ಬಾರ್ ಅವರ ಪುತ್ರ ಹಾಗೂ ಉದ್ಯಮಿ ವಿವೇಕ್ ಹೆಬ್ಬಾರ್ ಅವರು ತಮ್ಮ ನೂರಾರು ಕಾರ್ಯಕರ್ತರ ಜೊತೆಗೂಡಿ ಕಾಂಗ್ರೆಸ್ ಸೇರ್ಪಡೆಯಾದರು.
ಸಿರಸಿಯ ಟಿಎಂಎಸ್ ಎದುರು ನಡೆದ ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಉಪಾಧ್ಯಕ್ಷ ಐವಾನ್ ಡಿಸೋಜಾ ಅವರು ಯುವ ಮುಖಂಡರಾದ ವಿವೇಕ್ ಹೆಬ್ಬಾರ್ ಅವರನ್ನ ಪಕ್ಷದ ಶಾಲು ಹಾಕಿ ಬಾವುಟ ಹಸ್ತಾಂತರಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ವಿವೇಕ್ ಹೆಬ್ಬಾರ್ ಅವರು, ನಮ್ಮ ಬೆಂಬಲಿಗರನ್ನ, ನಮ್ಮ ಕಾರ್ಯಕರ್ತರನ್ನ ಬಿಜೆಪಿಯವರು ನಡೆಸಿಕೊಂಡ ರೀತಿಗೆ ಬೇಸರವಾಗಿ ಕಾಂಗ್ರೆಸ್ ಪಕ್ಷ ಸೇರುತ್ತಿದ್ದೇವೆ. ನಾವು ಮೂಲತಃ ಕಾಂಗ್ರೆಸ್ ಕುಟುಂಬದವರು, ಕಾಂಗ್ರೆಸ್ ಕಾರ್ಯಕರ್ತರೊಂದಿಗೆ ಜೀವನ ಸಾಗಿಸುತ್ತಿದ್ದವರು. ಆದ್ದರಿಂದ ನಮ್ಮ ಮನೆಗೆ ಮತ್ತೆ ವಾಪಸ್ಸು ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ತಳಮಟ್ಟದಿಂದ ಕಾಂಗ್ರೆಸ್ ಪಕ್ಷವನ್ನ ಸದೃಢವನ್ನಾಗಿ ಮಾಡಿ ಲೋಕಸಭಾ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಅವರನ್ನ ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲಿಸುವ ಜವಾಬ್ದಾರಿಯನ್ನ ನಾವೆಲ್ಲ ಹೊರಬೇಕಾಗಿದೆ ಎಂದು ಕರೆ ನೀಡಿದರು.
ನಮ್ಮ ಕಾರ್ಯಕರ್ತರಲ್ಲಿ ಹಲವಾರು ಚರ್ಚೆಯ ವಿಷಯಗಳಾಗಿತ್ತು. ಎಲ್ಲೋ ಒಂದ್ ಕಡೆಗೆ ಹೆಬ್ಬಾರ್ ಸಾಹೇಬ್ರ ಜೊತೆ ಬಂದಂತ ಕಾರ್ಯಕರ್ತರ ಜೊತೆಗೆ ಬಿಜೆಪಿಯಲ್ಲಿ ಒಂದ್ ರೀತಿ ವ್ಯವಸ್ಥೆಗಳು ಸರಿ ಇಲ್ಲ, ಸಮಾಧಾನಕರವಾದಂತಹ ವಾತಾವರಣಗಳಿಲ್ಲ ಹೇಳುವಂತ ಅನೇಕ ಚರ್ಚೆಗಳು, ವಿದ್ಯಮಾನಗಳು ತಾವೆಲ್ಲ ಕೇಳಿದ್ದೀರಿ. ನಾವು ಇವತ್ತು ಎರಡು ರೀತಿ ವಿಚಾರಗಳು, ಒಂದು ಅತ್ಯಂತ ನೋವಿನ ಸಂಗತಿ, ಇನ್ನೊಂದು ಅತ್ಯಂತ ಸಂತೋಷದ ಸಂಗತಿ. ಏನಪ್ಪ ನೋವಿನ ಸಂಗತಿ ಅಂತಂದ್ರೆ, ನಾವು ಇದೇ ಮನೆಯಲ್ಲಿ ಇದ್ದವರು, ಏನೋ ಕಾರಣಾಂತರಗಳಿಂದ ಸಮಯ ಸಂದರ್ಭಕ್ಕೆ ಆದ ಏನೋ ಒಂದು ಬದಲಾವಣೆಯಿಂದ ಇಲ್ಲಿಂದ ಬಿಟ್ಟು ಬಿಜೆಪಿ ಸೇರಿದ್ವಿ. ನಮ್ಮೆಲ್ಲ ಸಹಸ್ರಾರು ಕಾರ್ಯಕರ್ತರು, ಅದ್ರ ಜೊತೆಗೆ ಸರ್ಕಾರನೂ ಕೂಡ ಬಿಜೆಪಿ ತಂದ್ವಿ. ನಮ್ಮ ಕಾರ್ಯಕರ್ತರ ಜೊತೆಗೆ ಕಾರಣಾಂತರ ತಡ ನಂತರ ಹಲವಾರು ಬೆಳವಣಿಗೆಗಳಲ್ಲಿ ನಮ್ಮ ಕಾರ್ಯಕರ್ತರನ್ನು ನಡೆಸ್ಕೊಂಡಂತ ರೀತಿ, ವಿಶೇಷವಾಗಿ ನಮ್ಮ ನಾಯಕರನ್ನು ನಡೆಸ್ಕೊಂಡಂತ ರೀತಿ, ನಮ್ಮ ಕಾರ್ಯಕರ್ತರಲ್ಲಿ ಒಂದು ರೀತಿಯಾದಂತಹ ಉಸಿರುಗಟ್ಟಿದ ವಾತಾವರಣ ನಮ್ಮ ಕಾರ್ಯಕರ್ತರೆಲ್ಲ ಇದ್ದದ್ರಿಂದ ಬಹಳಷ್ಟು ಸಮಯದ ನಂತರ, ಹಲವಾರು ಚರ್ಚೆಗಳ ನಂತರ, ಹಲವಾರು ಪ್ರಯತ್ನಗಳ ನಂತರ ಅಂತಿಮವಾಗಿ ನಮ್ಮ ಕಾರ್ಯಕರ್ತರ ಒತ್ತಡದ ಮೇರೆಗೆ ಈ ರೀತಿ ನಮ್ಮ ಸಾಹೇಬರನ್ನೇ ಈ ರೀತಿಯಲ್ಲಿ ನಡೆಸ್ಕೊಂಡ್ರೆ ಮುಂದಿನ ದಿವಸ ನಮ್ಮ ಕಾರ್ಯಕರ್ತರ ಪರಿಸ್ಥಿತಿ ಏನು? ಹಾಗಾಗಿ ನೀವೆಲ್ಲ ನಮ್ಮ ಹಿತದೃಷ್ಟಿಯಿಂದ ಒಂದು ನಿರ್ಣಯವನ್ನು ತಗೋಬೇಕು ಹೇಳುವಂತ ಒಂದು ಕಾರ್ಯಕರ್ತರ ಒಕ್ಕೊರಲ ಒತ್ತಾಯದ ಮೇರೆಗೆ ಇವತ್ತು ನಮ್ಮೆಲ್ಲ ಸಹಸ್ರಾರು ಕಾರ್ಯಕರ್ತರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ತನು ಮನದಿಂದ ಇವತ್ತು ನಿಮ್ಮ ಜೊತೆ ನಾವು ಸೇರಿದ್ದೀವಿ. ನಾವು ಈ ಪಕ್ಷದಲ್ಲಿ ಇಲ್ಲಿ ಇದ್ದವರು ಕೂಡ ಎಲ್ಲ ನಮ್ಮ ಆತ್ಮೀಯರೇ ವಿಶ್ವನಾಥ ಸಾಹೇಬ್ರೆ. ಯಾಕೆ ನಾವೆಲ್ಲ ಜೊತೆಗಿದ್ದವರು, 10-15 ವರ್ಷಗಳ ಕಾಲ ಜೊತೆ ಸಂಸಾರ ಮಾಡುವಂಥವ್ರು. ನಾವು ಪಕ್ಷ ಕೆಲವೊಂದು ಸಮಯದಲ್ಲಿ ನಾವು ಹೊರಗಡೆ ಇದ್ರೂ ಕೂಡ ನಮ್ಮ ಆತ್ಮೀಯತೆ ಅವ್ರ ಮಧ್ಯೆ ನಮ್ಗೆ ಯಾವತ್ತೂ ಕೂಡ ಬೇರೆ ಆಗಿಲ್ಲ. ಹಾಗಾಗಿ ಇವತ್ತು ಪುನಃ ನಮ್ಮ ಮನೆಗೆ ನಾವು ವಾಪಸ್ ಆಗಿದ್ದೀವಿ. ಹಾಗಾಗಿ ನಮ್ಮ ಎಲ್ಲ ಕಾರ್ಯಕರ್ತರು ನಾವು ಹಾಲು ಜೇನಿನಂತೆ ಸೇರಿ ಈ ಪಕ್ಷವನ್ನ ಮತ್ತೊಮ್ಮೆ ಉತ್ತುಂಗಕ್ಕೆ ಈ ಭಾಗದಲ್ಲಿ ತಗೊಂಡು ಹೋಗುವಂತ ಕೆಲಸ.
ಈ ಸಂದರ್ಭದಲ್ಲಿ ಬನವಾಸಿ ಭಾಗದ ಮುಖಂಡರಾದ ದ್ಯಾಮಣ್ಣ ದೊಡ್ಮನಿ, ಮಂಗಳಾ ನಾಯ್ಕ್, ಸಿದ್ದು ನರೆಗಲ್, ರಘು ನಾಯ್ಕ್, ಪ್ರಕಾಶ್ ಹೆಗಡೆ, ಗಣಪತಿ ನಾಯ್ಕ್ ಬಾಷಿ, ಪ್ರಶಾಂತ್ ಗೌಡರ್, ಜಿವಿ ಹೆಗಡೆ, ಸುಭಾಷ್ ಮಡಿವಾಳ್, ನಾಗೇಂದ್ರ ಮಡಿವಾಳ್, ಸತೀಶ್ ನಾಯ್ಕ್, ಸುರೇಶ್ ಗಡಿಗೇರಿ ಸೇರಿದಂತೆ ಬನವಾಸಿ ಭಾಗದ 10 ಪಂಚಾಯತ್ಗಳ ಬಿಜೆಪಿ ಪಕ್ಷದಲ್ಲಿ ಸಕ್ರಿಯರಾಗಿದ್ದ ನೂರಾರು ಜನರು ಕಾಂಗ್ರೆಸ್ಗೆ ಸೇರ್ಪಡೆಯಾದರು.
ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಾಯಿ ಗಾಂವ್ಕರ್, ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಸತೀಶ್ ನಾಯ್ಕ್, ಸಿಎಫ್ ನಾಯ್ಕ್, ವೆಂಕಟೇಶ್ ಹೆಗಡೆ ಹೊಸಬಾಳೆ, ಆರ್ಎಚ್ ನಾಯ್ಕ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Canara Plus News, Sirsi.